ರಾಯಬಾಗ ತಾಲೂಕಿನ ಕುಡಚಿ ಪುರಸಭೆಗೆ ಎರಡನೇ ಅವಧಿಗಾಗಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ ಒಲಿದರೆ ಉಪಾಧ್ಯಕ್ಷ ಸ್ಥಾನ ಬಿಜೆಪಿಗೆ ಒಲಿದಿದೆ. 23 ಸದಸ್ಯರನ್ನು ಒಳಗೊಂಡ ಕುಡಚಿ ಪುರಸಭೆಯಲ್ಲಿ ಕಾಂಗ್ರೆಸ್ 14 ಸ್ಥಾನ, ಬಿಜೆಪಿ 8 ಸ್ಥಾನ, 1 ಸ್ಥಾನ ಸ್ವಾತಂತ್ರ್ಯ ಅಭ್ಯರ್ಥಿಗಳಿದ್ದು, ನಿಕಟಪೂರ್ವ ಉಪಾಧ್ಯಕ್ಷ ಕಾಂಗ್ರೆಸ್ನ ಹಮೀದಿನ ಸೈದೋದಿನ ರೋಹಿಲೆಯವರನ್ನು ಅಧ್ಯಕ್ಷರನ್ನಾಗಿ ಹಾಗೂ ಬಿಜೆಪಿಯ ಶಿವಪ್ಪ ಧರ್ಮಣ್ಣ ಗಸ್ತಿಯವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಆಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸುರೇಶ್ ಅವರು ತಿಳಿಸಿದರು.
ಎಲ್ಲ ನನ್ನ ಪತ್ರಿಕೋದ್ಯಮದ ಸಹೋದರರಿಗೆ ನಮಸ್ಕಾರಗಳನ್ನು ತಿಳಿಸ್ತೀನಿ. ಈ ವಾಡಿಕೆಯಂತೆ ಮೊನ್ನೆ ರಾಜ್ಯ ಸರ್ಕಾರ ಸ್ಥಳೀಯವಾಗಿ ನಡೀತಕ್ಕಂಥ ಚುನಾವಣೆ, ಪುರಸಭೆ ಚುನಾವಣೆಗೆ ಮೀಸಲಾತಿಯನ್ನು ಘೋಷಣೆ ಮಾಡಿತು. ಅದೇ ಪ್ರಕಾರ ಅಧಿಕಾರಿಗಳು ಕುಡಚಿಗೆ ಇವತ್ತು 26ನೇ ತಾರೀಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಬೇಕಂತ ಹೇಳಿ ನಿಗದಿ ಮಾಡಿರ್ತಕ್ಕಂಥ ದಿನ ಇವತ್ತು. ತಾವು ಅನ್ಕೊಂಡಿದ್ರಿ, ನಾವು ಅನ್ಕೊಂಡಿದ್ದೀವಿ, ತಮಗೆಲ್ಲ ಗೊತ್ತಿತ್ತು ಇಲ್ಲಿ ಕಾಂಗ್ರೆಸ್ ಮೆಜಾರಿಟಿ ಐತಿ, ಇಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗ್ತಾರೋ ಅಂತ ಅದು ನಮ್ಗೆ ಮೊದಲೇ ಗೊತ್ತಿತ್ತು. ಅದೇ ಪ್ರಕಾರ ನಾವು ಇವತ್ತು ನಮ್ಮ ಸಹೋದರರಾಗಿರ್ತಕ್ಕಂಥ ಹಮೀದುದ್ದೀನ್ ರೋಲೆ ನಮ್ಮ ಸಹೋದರರವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗ್ಯಾರ. ಇನ್ನೊಬ್ಬ ಹಿರಿಯರ ಅವರ ಉಪಾಧ್ಯಕ್ಷರು ಗಸ್ತಿ ಅಂತ, ಶಿವಪ್ಪಣ್ಣ ಗಸ್ತಿ ಅಂತ ಅವರು ಈ ಒಂದು ಪುರಸಭೆಗೆ ಉಪಾಧ್ಯಕ್ಷರಂತ ಆಯ್ಕೆ ಆಗ್ಯಾರ. ಬರ್ತಕ್ಕಂಥ ನಿರ್ಮಾಣದಾಗ ಅವರ ಅವಧಿ ಒಳಗ ಕುಡಚಿ ಈ ಒಂದು ನಗರ ಏನೈತಲ್ಲ, ಆ ಒಂದು ತಮ್ಮ ಹೆಸರು ಬರ್ಬೇಕಂತ ನಾನು ಆಸೆ ಪಡ್ತೀನಿ. ಅವ್ರ ಹಿಂದೆ ನಾನು MLA ಜೊತೆಗಿರ್ತೀನಿ. ನೀವು ಯಾವುದೇ ಪಕ್ಷಪಾತ ಭೇದ ಮರೆತು ನೀವು ಇಲ್ಲಿ ಎಲ್ಲರೂ ಕೆಲಸ ಮಾಡ್ರಿ. ನಿಮ್ಗೆ MLA ನಿಮ್ಮ ಜೊತೆ ಸಾಥ್ ಅದಾರ, MP ನಿಮ್ಮ ಜೊತೆ ಸಾಥ್ ಅದಾರ. ಇವರಿಗೆ ಒಳ್ಳೇದಾಗ್ಲಿ ಅಂತೇಳಿ ಕೇಳ್ಕೊಂಡ ನನ್ನ ಮಾತು ಮುಗಿಸ್ತನು. ಎಲ್ಲರಿಗೂ ನಮಸ್ಕಾರ.
ಅಂದ್ರೆ ಅವಿರೋಧವಾಗಿ ಆಯ್ಕೆ ಮಾಡಿದರು. ತಮ್ಮ ತಂದೆಯವರು ಅಂತ ನೀವು ಯಾವ ರೀತಿ ಕೆಲಸ ಮಾಡಕ್ಕೆ ಬಯಸ್ತೀರಿ?
ಎಲ್ಲ ಕುಡಚಿ ಜನತೆಗೆ ಗೊತ್ತಿರೋ ಹಂಗೆ ನಮ್ಮ ತಂದೆ ಶ್ರೀ SH Rohile ಅವರು ಈ ಕುಡಚಿಗೆ ಸತತವಾಗಿ 7 ಬಾರಿ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸಿದರು. ಸಮಾಜ ಸೇವೆಯಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದರು. ಇವತ್ತು ಅವರು ಸ್ವರ್ಗವಾಸಿ ಆಗಿ 9 ವರ್ಷ ಆದರೂ ಕೂಡ ಇನ್ನ ತಾವು ನೋಡುತ್ತೀರ, ಜನರ ಮನದಲ್ಲಿ ಇನ್ನೂ ಇದ್ದಾರೆ. ಅದರ ಫಲವನ್ನು ಜನ ಏನಂದರೆ ಇನ್ನಾದರೂ ನೆನಪು ಮಾಡ್ತಾರೆ. ಅವರು ಒಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ, ಒಳ್ಳೆಯ ರೀತಿ ಜನರಿಂದ ನಡ್ಕೊಂಡಿದ್ದಾರೆ, ಭೇದ ಭಾವ ಇಲ್ಲದೆ ಎಲ್ಲ ಸಮಾಜಗಳನ್ನು ತಗೊಂಡು ಒಟ್ಟಾಗಿ ತಗೊಂಡು ಹೋಗಿದ್ದಾರೆ ಮತ್ತು ಯಾವುದೇ ಪಕ್ಷಪಾತ ಇಲ್ಲದೆ ಸಾರ್ವಜನಿಕ ಕುಡಚಿ ಅಭಿವೃದ್ಧಿ ಕಡೆ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಅವರ ಆಶೀರ್ವಾದ ನಮ್ಮಲ್ಲಿ ಇದೆ ಅಂದ್ಕೊಂಡ ನಾವು ಬರೋ ದಿನಮಾನಗಳಲ್ಲಿ ಅದೇ ರೀತಿ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ದೇವರು ನಮಗೂ ಅದೇ ಥರ ಶಕ್ತಿಯನ್ನು ಕೊಡಲಿ ಅಂತ ಬಯಸುತ್ತೇನೆ.
ಮೊದಲು ಕಾರ್ಯಕ್ಕೆ ಕೊಡ್ತೀರಿ ಈಗ.
ನಮ್ಮ ಕುಡಚಿ ಪುರಸಭೆಯಲ್ಲಿ ಒಳ್ಳೆ ಕಾರ್ಯಗಳು ಆಗ್ತಾ ಬಂದಿದ್ದೇವೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ನಾವು ನಮ್ಮ 5 ವರ್ಷ ನಾವು ಕೌನ್ಸಿಲರ್ಸ್ 3 ವರ್ಷ ಆದ 4 ವರ್ಷ ಆಯಿತು ನಾವು ಕೊಡ್ತಾ ಬಂದಿದ್ದೀವಿ. ಬಟ್ ಸ್ವಲ್ಪ ಏನೋ ಕಾರಣಗಳಿವೆ, ಅದು ಎಲ್ಲ ಮೂಲಭೂತ ಸೌಕರ್ಯಗಳು ನೀರಾಗಲಿ, ಸ್ವಚ್ಛತೆ ಆಗಲಿ, ಡ್ರೈನೇಜ್ ಸಿಸ್ಟಮ್ ಆಗಲಿ ಎಲ್ಲಕ್ಕೂ ಮತ್ತು ಆದ್ಯತೆಯನ್ನು ಕೊಡ್ತೇವೆ. ಮತ್ತೊಂದು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸುತ್ತೇನೆ, ತಮ್ಗೆ ಗೊತ್ತಿರೋ ಪ್ರಕಾರ ನಮ್ಮೂರಲ್ಲಿ ನಾವು ಉಪಾಧ್ಯಕ್ಷ ಇರುವಾಗ, ಬೇರೆ ಅಧ್ಯಕ್ಷ ಇರುವಾಗ ನಾವು STP ಪ್ಲಾಂಟ್ಗಳನ್ನು, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳನ್ನು ಕುಡ್ಚಿಯಲ್ಲಿ ತಂದಿದ್ದೀವಿ. ಸ್ವಲ್ಪ ವಾರ್ಡ್ಗಳಿಗೆ ಬಂದಿದೆ. ರೈಲ್ವೆ ಟ್ರ್ಯಾಕ್ ಆ ಕಡೆ ವಾರ್ಡ್ಗಳು ನಮಗೇನಿದೆ 5 ವಾರ್ಡ್ಗಳಿವೆ. ಆ ಕಡೆ ನಮ್ಮ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಸ್ವಲ್ಪ ಕೊರತೆ ಇದೆ. ಯಾಕಂದರೆ ನಾವು ಡ್ರೈನೇಜ್ ಮಾಡ್ತಾ ಇದ್ದೀವಿ, ಗಟರ್ ಸಿಸ್ಟಮ್ ಮಾಡ್ತಾ ಇದ್ದೀವಿ, ಒಳಚರಂಡಿ ಮಾಡ್ತಾ ಇದ್ದೀವಿ. ಬಟ್ ಅದು ನೀರು ಹೋಗೋಕ್ಕೆ ಒಳ್ಳೆಯ ರೀತಿಯ ಅನುಕೂಲ ಇಲ್ಲ. ಗ್ರಾವಿಟೇಷನಲ್ ಫೋರ್ಸ್ ನಮ್ದೇನಿದೆ ನಮ್ಮ ಕೃಷ್ಣ ಹೊಳೆ ದಂಡಿಗಿದೆ. ಅದಕ್ಕಾಗಿ ನಾವು ನಮ್ಮ ಶಾಸಕರು, ನಮ್ಮ ಸಂಸದರು, ನಮ್ಮ ಉಸ್ತುವಾರಿ ಸಚಿವರು ಎಲ್ಲರ ಕಡೆ ಮನವಿ ಮಾಡಿಕೊಂಡು ನಮ್ಮ ಕುಡಚಿ ಪುರಸಭೆಗೆ ಒಳ್ಳೆಯ ರೀತಿಯಿಂದ ಒಂದು ಸ್ವಚ್ಛತೆ, ನೀರು ಸ್ವಚ್ಛತೆ, ಡ್ರೈನೇಜ್ ಸ್ವಚ್ಛತೆ ಎಲ್ಲ ರೀತಿಯಿಂದ ಮಾಡಬೇಕು. ಮತ್ತೊಂದು ತಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಪುರಸಭೆಗೆ ಕುಡಿಯೋ ನೀರು ಸವಲತ್ತುಗಳಿವೆ. ಅದು ಸವಲತ್ತು, ಕುಡಿಯೋ ನೀರಿನ ಸವಲತ್ತು ನಾವು ಹೆಚ್ಚು ಮಾಡಬೇಕು. 24/7 ನೀರನ್ನು ಕೊಡಬೇಕಂತ ನಮ್ಮ ಮೊದಲೇ ಆದ್ಯತೆ ಆಗಬೇಕಂತ ಹೇಳಕ್ಕೆ ಬಯಸುತ್ತೇನೆ.
ಬಗ್ಗೆ ಏನು ಹೇಳ್ತೀರಿ? ಈಗಾಗಲೇ ನಿಮ್ಮದೇ ಗೌರ್ಮೆಂಟ್ ಇದೆ, MLAನು ನಿಮ್ಮವರು ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಘಾಟ ಕಟ್ಟೆ.
ಆಲ್ರೆಡಿ ತಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಏರಿಯಾದಲ್ಲಿ ಚಿಂಚಲಿ ಮಾಯಕ್ಕ ದೇವಿ ದೊಡ್ಡ ಜಾತ್ರೆ, ಒಂದು ದೊಡ್ಡ ಉತ್ಸವ ಹಾಗೆಯನ್ನು ಎಲ್ಲರೂ ಕೂಡ್ಕೊಂಡು ಆಚರಿಸ್ತಾರೆ. ಏನೋ ಮಹಾರಾಷ್ಟ್ರದಿಂದ ಭಕ್ತಾದಿಗಳು ಬರ್ತಾರೆ, ಅವ್ರಿಗೆ ಅನುಕೂಲ ಮಾಡೋ ಸಲುವಾಗಿ ನಾವು ಹಳೆ ಅವಧಿಯಲ್ಲಿ ಕೂಡ ನೀರು ವ್ಯವಸ್ಥೆ ಮಾಡಿದ್ದೇವೆ. ಬಟ್ ಮತ್ತು ನಾವು ಘಾಟ್ ಸಿಸ್ಟಮ್ ಹಜರತ್ ಮಾಸಾಹೇಬ ದರ್ಗಾ ಹತ್ರ ಘಾಟನ್ನು ಮಾಡಬೇಕಂತ ಮನವಿಯನ್ನು ಮಾಡಿದ್ದೇವೆ. ತಿರ್ಗಾ ಈ ನಮ್ಮ ಶಾಸಕರು ಕೂಡ, ನಮ್ಮ ಉಸ್ತುವಾರಿ ಸಚಿವರು ಕೂಡ, ಅವ್ರ ಕಡೆ ಕೂಡ ನಾವು ಮನವಿಯನ್ನು ಮಾಡಿದ್ದೇವೆ. ಬೇಗ ಎಲ್ಲ ಮಾಯಕ್ಕ ಆಶೀರ್ವಾದ ಮತ್ತು ಹಜರತ್ ಮಾಸಾಹೇಬ ಆಶೀರ್ವಾದದಿಂದ ಬೇಗನೆ ಆ ಕಾರ್ಯಗಳನ್ನು ನಾವು ತಲುಪಿಸ್ತಿತ್ತು ಮತ್ತು ಎಲ್ಲ ಘಾಟ್ ಮಾಡುತ್ತೇವೆ ಅಂತ ಒಂದು ಆಸೆ ಇದೆ.